ಕೊಡ್ತೀನಿ ಕೊಡಿ.
ಏನು ತೊಂದರೆ ಇಲ್ಲ. ನಮಸ್ತೆ ಸ್ನೇಹಿತರೆ, ಲೋಕೇಶ್ ಅಂತೇಳಿ, VR organic nursery farm, K R Nagar. ನಾವು ಬಿಳಿಕೆರೆ, ಸಾರಿ, ಹುಣಸೂರು ತಾಲೂಕು ಬಿಳಿಕೆರೆ ಹೋಬ್ಳಿಗೆ ಬಾಳೆ ಗಿಡ ಕೊಟ್ಟಿದ್ದು. ನೋಡಿ ಎಷ್ಟು ಚೆನ್ನಾಗಿ ಫ್ಲವರ್ ಬಂದೈತೆ. ಯಾವ್ದಾದ್ರು ಒಂದು ಗೊನೆ ಚಿಪ್ ಲೆಕ್ಕ ಹಾಕಿಸ್ತೀನಿ. ಇದು ಎಷ್ಟು ಚಿಪ್ಪಿದೆ ನೋಡಿ ಸರ್, ಲೆಕ್ಕ ಮಾಡಿ. ಫಿಂಗರ್ಸ್ ಈ ಥರ ದಪ್ಪ ಆಗಬೇಕು, 3 ಇಂಚು ಉದ್ದ ಇರಬೇಕು.
1, 2, 3, 4, 5, 6, 7, 8, 9, 10, 11ನೇ ಚಿಪ್ಪು ಸರ್.
11ನೇ ಚಿಪ್ಪು ಈಗ ಫ್ಲವರ್ ಆಯ್ತಾ ಇದೆ, ಮುಂದಕ್ಕೆ ಬಿಡ್ತಾ ಇದೆ ಇನ್ನೂ. ಇಲ್ಲಿಗೆ ಇದು 7.5 8ನೇ ತಿಂಗಳು ರನ್ನಿಂಗು. ನೋಡಿ, ಇದೊಂದು, ಇದು ಕೂಡ ಚೆನ್ನಾಗಿದೆ. 1 2 3 4 5 6 7 8 9 10 11 12 ಬಿಟ್ಟಿದೆ. 13ನೇದು ಬರ್ತಾ ಇದೆ, ಲಾಸ್ಟ್ ಆಗಿದೆ.
ಹ್ಞೂ.
13ನೇ ಚಿಪ್ಪಿದೆ. ಯಾವುದು ರೋಗ ಇಲ್ಲ, ಕೆಮಿಕಲ್ ಯಾವುದು ಕೊಟ್ಟಿಲ್ಲ.
ಕೆಮಿಕಲ್ ಗೊಬ್ಬರ ಒಂದು ಸಲಿನೂ ಹಾಕಿಲ್ಲ.
ಕೊಟ್ಟಿಗೆ ಗೊಬ್ಬರ ಬಿಟ್ಟರೆ ನಾವು ಆಶಾ ಇದ್ರ 2-3 ಕಂಪ್ನಿ ನಾನೇ ಕೊಟ್ಟಿದ್ದೆ, ಏನೇನು ಕೊಡಬೇಕು ಅಂತ ನೋಡಿಕೊಂಡು. ಸೊ ಅದೇ ಕಂಪ್ನಿ ಬಿಟ್ಟರೆ ಏನಿಲ್ಲ. ನೋಡಿ ಕಾಯಿ ಶೈನಿಂಗ್ ನೋಡಿ, ಸೈಜು ಶೈನಿಂಗು ತುಂಬ ಅದ್ಭುತವಾಗಿ ಬಂದೈತೆ ನೋಡಿ
ಹಾಂ, ಉದ್ದನೂ ಐತೆ, ಉದ್ದನೂ ಐತೆ.
ಸರ್. ಕಾಯಿಂದ ಚಿಪ್ಪಿಂದ ಚಿಪ್ಪಿಗೆ ಉದ್ದ ಐತೆ ಸರ್.
ಹಾಂ,
ನೋಡಿ, ಚಿಪ್ಪಿಂದ ಚಿಪ್ಪಿಗೆ ಗ್ಯಾಪ್ ಐತೆ, ಕಾಯಿಂದ ಕಾಯಿಗೆ ಆಮೇಲೆ ಫಿಂಗರ್ಸ್ಗಳು ಅಗಲಾಗಿದೆ, ಆಮೇಲೆ ಗೊನೆಗಳು ಚೆನ್ನಾಗಿ ಬರ್ತಾ ಇದೆ.
ಹೌದು,
ಏನು ಅನಿಸ್ತದೆ ಸರ್ ಈ ತೋಟ ನೋಡಿದ್ರೆ ನಿಮಗೆ?
ಚೆನ್ನಾಗಿದೆ ಸರ್, ಒಂಚೂರು ರೋಗ ಕಾಣ್ತಾ ಇಲ್ಲ.
ಎಲೆ ಗರಿ ಬಿದ್ದೋದಾಗ ಹಣ್ಣಾಗಿರೋದು ವಿನಃ ಅದು ಮುಂಚೆ ಏನೂ ಆಗಿಲ್ಲ.
ಹಾಂ
ಇದು ನೋಡಿ, ಇದು ಅವರು ನಾನು ಹೂ ಕಟ್ಟಿ ಮಾಡಿದ್ದೀನಿ ನೋಡಿ, ಏನಿರಲ್ಲ ರೈತರು.
ಹಾಂ,
ಇದು ಕರೆಕ್ಟಾಗಿದೆ. ಇದು 1 2 3 4 5 6 7 8 9 10 11ನೇ ಚಿಪ್ ಲಾಸ್ಟ್ ಆಗಿದೆ. ಇದೇ ಅವ್ರದ್ದು ಮೋಸ್ಟ್ಲಿ ಮೊದಲನೇ ಗೊನೆ ಅಂತ ಅನ್ಕೋತೀನಿ.
ಇದೇ ಮೊದಲನೇ ಮನೆ ಕಟಾವು.
ಆಮೇಲೆ ನಾವು ಡ್ರಿಪ್ಪು ಯಾವುದೇ ಈಗ ಇದನ್ನೇ ನಮಗೆ ರೋಗ ಬರ್ದಂಗೆ ಅವಾಯ್ಡ್ ಆಗಬೇಕು ಅಂದರೆ ಈ ಥರನೇ ಕೊಡಿ ಸೆಂಟ್ರಿಗೆ ಅಂತ ಹೇಳೋದು. ಇದು ಈ ಥರ ಸೆಂಟ್ರಿಗೆ ಕೊಡಬೇಕು.
ಹಾಂ
ಆಮೇಲೆ ಎಲ್ಲರೂ ಮಣ್ಣು ಕೊಡಿಸ್ತಾರೆ, ನಾವು ಮಣ್ಣು ಕೊಡಿಸಿಲ್ಲ ನೋಡಿ. ದಿಂಡು ಕಟ್ಟಿ ದಿಂಡು ಕಟ್ಟಿ ಅಂತಾರಲ್ಲ, ಮಣ್ಣು ಕೊಡಿಸಿಲ್ಲ ಇದಕ್ಕೆ.
ಹಾಂ,
ಮಣ್ಣು ಕೊಡಿಸ್ತು ಅಂದರೆ ಗಿಡ ಮೇಲೆ ಬರ್ತವೆ ಸರ್, ಹಾಗಾಗಿ ಮಣ್ಣು ಕೊಡಬೇಡಿ ಅಂತ ಹೇಳ್ತೀವಿ.
ನಮಗೆಲ್ಲ ಮಣ್ಣು ಕೊಡಿ ಮಣ್ಣು ಕೊಡಿ ಅಂತವ್ರೆ, ನಮಗೆಲ್ಲ ಮಣ್ಣು ಕೊಡಿಸಿ ಅಂತವ್ರೆ, ಬಿಗಿ ಇರಲಿ ಮಣ್ಣು ಕೊಡಿಸಿ ಅಂತ.
ಹಾಂ, ಯಾವ ಗಿಡಕ್ಕೆ ಅದೇನು ಯೂಸ್ ಆಗಲ್ಲ ಮಣ್ಣು ಕೊಡೋದ್ರಲ್ಲಿ.
ಹಾಂ, ಇದೇನು ಸರ್ ಕಂಬ ಇದು?
ಹಾಂ ನೋಡಿ ಸರ್, ಕಂಬನ ಎಷ್ಟು ಅಡಿ ಬಂದಿದೆ ನೋಡಿ ಸರ್. ಹಂಗೇನೆ ಸರ್, ಇದನ್ನು ತಗೊಳ್ಳಿ, ಇದು ರೌಂಡ್ ಹಾಕಿ ಅದನ್ನು.
ಹೆಚ್ಚಾಲ್ಕ ಎರಡು ಎರಡು
ಇನ್ನೊಂಚೂರು ಕೆಳಕ್ಕೆ ಇಟ್ಕೊಳ್ಳಿ, ಇನ್ನೊಂಚೂರು ಕೆಳಕ್ಕೆ ಇಡಬೇಕು. ಹಾಂ, ಅರ್ಧ ಅಡಿ ಇನ್ನೊಂಚೂರು ಮೇಲೆ ಎತ್ಕೊಳ್ಳಿ. ಹಾಂ, ಇಲ್ಲ ಜಾಸ್ತಿ ಆಯಿತು. ಹಾಂ, ಅಷ್ಟು ಮಾಡಿ. ಇಲ್ಲಿಂದ ಅಡಿ ಹಾಕಿ ಸರ್, ಇಲ್ಲಿಂದ ನೀವು ಹಿಂಗೆ ನೋಡಿ ಹಿಡ್ಕೊಳ್ಳಿ. ಹಂಗಲ್ಲ ಹಂಗಲ್ಲ, ಇದು ಇಲ್ಲಿಗಲ್ವಾ, ಇದು ಹಿಡ್ಕೊಳ್ಳಿ, ಎಲ್ಲಿಗ ಹಿಡ್ಕೊಳ್ಳಿ.
ಇಲ್ಲಿ ಇಲ್ಲಿ
ಇಲ್ಲಿಂದ ಇಲ್ಲಿಗೆ ಒಂದು ಅಡಿ ಅಂತ ಕೈಲಿ ಇದು ಬಿಟ್ಬಿಡಿ. ಒಂದು ಗೇಣು, ಎರಡು ಗೇಣು, ಮೂರು, ಮೂರು, ಮೂರು ಕಾಲು ಗೇಣು, ಅಲ್ಲಿಗೆ 3 ಅಡಿ ದಪ್ಪ.
3 ಅಡಿ.
ನೋಡಿ, ಇದೆಲ್ಲ ನಾವೇನು ಗೊಬ್ಬರ ಹೇಳಿದ್ದೀವಿ ಅದನ್ನು ಮಾತ್ರ ಕೊಟ್ಟಾರೆ. ನೋಡಿ, ಇಲ್ಲಿ ಹೊರಗಡೆ ಟಿಲ್ಲರ್ ಹೊಡೆದವ್ರೆ. ಈ ತೋಟ ಲಾಸ್ಟು ನಾನು ವಿಸಿಟ್ ಮಾಡಿದಾಗ ಸರ್, ಇದು ಇದು ಒಂದೇ ಒಂದು ಗೊನೆ ಬರ್ತೈತೆ, ಇದು ಒಂದು ಗೊನೆ ಬಂದದೆ ಅಂತ ತೋರಿಸ್ಬಿಟ್ಟು ಹೋಗಿದೆ.
ಹಾಂ
ನಾನು ಅವ್ರು ನೋಡೇ ಇದ್ರಲಿಲ್ಲ.
ಹಾಂ
ನೋಡಿ, ಈಗ ಗೊನೆ ಹೊರಗಡೆಗೆ ಬರಬೇಕಲ್ಲ, ನೈಟ್ರೋಜನ್ ಸ್ವಲ್ಪ ಡಿಫಿಷಿಯನ್ಸಿ ಇದೆ, ಈಗ ಕೊಡ್ಬೇಕು ಇದಕ್ಕೆ. ಒಂಚೂರು ಕೊಟ್ಟರೆ ಚೇಂಜ್ ಆಗುತ್ತೆ. ಇವ್ರಿಗೆ ಹೇಳಿ 1.5 ತಿಂಗಳ ಮೇಲಾಗಿದೆ ಸರ್ ನಾನು.
ಗೌರ್ಮೆಂಟ್ ಗೊಬ್ಬರ ಕೊಟ್ಟಿರ್ಬೇಕು ಅಂತ ಅಂದ್ಕೊಂಡ್ವಿ, ಒಂದು ಚೂರು ಕೊಟ್ಟಿಲ್ಲ ಅಂತ.
ಈಗ ಅವರೇ ಹೇಳಿದ್ರಲ್ಲ ಸರ್, ರೈತರೇ ಹೇಳಿದ್ರಲ್ಲ. ಕಾಯೆಲ್ಲ ಫುಲ್ಲು ವೈಟ್ ಇದೆ.
ಡ್ರಿಪ್ಪು ಮಧ್ಯೆ ಕೊಡೋದ್ರಿಂದ ಎರಡು ಕಡೆಗೂ ಬೇರೆ ಈಕ್ವಲ್ ಆಗಿ ಸಿಗುತ್ತೆ ಅಂತ.
ಹೌದು, ಅದಕ್ಕೆ ನಾನು ನಿಮ್ಮ ಜಮೀನಿಗೆ ವಿಸಿಟ್ ಮಾಡಿದಾಗ ಡ್ರಿಪ್ಪು ಒಳಗಡೆ ಕೊಡಿ ಸರ್, ಅದು ಮಧ್ಯ ಸೆಂಟ್ರಿಗೆ ಅಂತ ಹೇಳಿದೆ ಅಲ್ವ ನಾನು ನಿಮಗೆ.
ಹಾಂ, ನಂಗೆ ಅಡಿಕೆ ಪ್ರಾಬ್ಲಮ್ ಆಯ್ತದೆ ಅಂದ್ಬಿಟ್ಟು ನಾನು ಈ ಕಡೆ ಕೊಟ್ಟೆ.
ಹಾಂ, ನೋಡಿ, ಅದು ತೆಂಗಿದೆ, ತೆಂಗು ಸ್ವಲ್ಪ ದೂರಕ್ಕಿರೋದ್ರಿಂದ ಏನು ಸಮಸ್ಯೆ ಏನಿಲ್ಲ. ಅವತ್ತು ನಾನು ಒಂದು ಮೊದಲು ಲಾಸ್ಟ್ ಟೈಮ್ ಬಂದು ಇವ್ರಿಗೆ ತೋಟ ನೋಡಿದಾಗ ಸರ್, ಒಂದು ಗೊನೆನೇ ಬರಲಿಲ್ಲ ಅಂತ ಅಂದರು.
ಹಾಂ
ಆ ಗೊನೆ ಬಂದೇ ಇಲ್ಲ ಅಂತ ಅಂದಾಗ ಫಸ್ಟ್ ಬಂದು ಈ ಗೊನೆ ಇಲ್ಲಿ ಹೂ ಕಟ್ ಮಾಡ್ರಲ್ಲ ಸರ್, ಈ ಗೊನೆ ತೋರಿಸ್ಬಿಟ್ಟೋಗಿದೆ ಇದನ್ನು.
ಹಾಂ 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 ಹಾಂ
ಆಗ ತಾನೇ ಹೊರಗಡೆ ಬರ್ತಾಯಿತ್ತು, ಅಷ್ಟರೊಳಗಡೆ ಅದು ಬಂದ್ಬಿಟ್ಟಿತ್ತು. ಅದನ್ನು ನಾನು ಅಬ್ಸರ್ವ್ ಮಾಡೋಕ್ಕಾಗಲಿಲ್ಲ ಅವತ್ತು.
ಹಾಂ.
ನೋಡಿ, ಇದು ಕೂಡ ಚೆನ್ನಾಗಿ ಎಲ್ಲಿಗಂಟ ಬಗ್ಗೈತೆ ನೋಡಿ.
1 2 3 4 5 6 7 8 9 10 11, ಇದು 11, ಎಲ್ಲ 11 ಚಿಪ್ಪು, 11 12 ಚಿಪ್ಪು ಎಲ್ಲ
ಹಾಂ, 11 ಚಿಪ್ಪು. ಹ್ಞೂ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಫುಲ್ ನೋಡಿ, ಈಗ ಇದೆಲ್ಲ ಫುಲ್ ಫ್ಲವರ್ ಆಯ್ತಾ ಇದೆ. ಇದು ಅದೆಲ್ಲ ಅಲ್ಲಿ ಫ್ಲವರ್ ಆಗಿದೆ.
ರೆಡಿ ಆಯ್ತಾ ಫ್ಲವರಿಂಗ್.
ಹ್ಞೂ, ಎಲ್ಲ ಫುಲ್ಲೆಲ್ಲ ವರಮಹಾಲಕ್ಷ್ಮಿಗೆ ಬಂದ್ಬಿಡುತ್ತೆ ಸರ್ ಇದು.
ಹಾಂ.
ಫುಲ್ ಕಟ್ಟಿಂಗ್ ವರಮಹಾಲಕ್ಷ್ಮಿಗೆ ಪಕ್ಕ ಬರುತ್ತೆ.